ಅಲ್ಲಿ.
Good morning. Shoe ಸೂರ್ಯ ನೋಡಿ ಅಲ್ಲಿ ಎಷ್ಟು ಬೇಗ ಮೇಲೆ ಬಂದುಬಿಟ್ಟಿದ್ದಾನೆ. ನಮ್ಮದು ಹುಬ್ಬಳ್ಳಿ, ಹುಬ್ಬಳ್ಳಿಯಿಂದ ನಾನು ವಿಡಿಯೋ ಮಾಡ್ತಿರೋದು. ಹ್ಞೂ ಮಳೆ ಬಂದು ಹೇಗಾಗಿದೆ ಅಲ್ಲ ವಾತಾವರಣ, ಅಷ್ಟು ಕ್ಲಿಯರ್ ಆಗಿದೆ. ಎಲ್ಲ ಹೊಸ ಹೊಸದಾಗಿ ಕಾಣಕತ್ತಿದೆ. ಎಲೆ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ನಾವು ಹೇಗೆ ಸ್ನಾನ ಮಾಡ್ತೇವೋ ಹಾಗೆ ಅಷ್ಟು ಫ್ರೆಶ್ ಆಗಿ ಕಾಣಿಸ್ತಿದೆ ನೋಡಿ. ಇದು ನಮ್ಮ ಮನೆ ಪಕ್ಕಕ್ಕೆ ಇರೋದು. ಬೆಳಗಿನ ನಾಷ್ಟ ಕಡಲೆಬೇಳೆ, ಸ್ವಲ್ಪ ಉದ್ದಿನಬೇಳೆ ಮತ್ತು ಸ್ವಲ್ಪ ಅಲಸಂದೆ ಕಾಳು, ಸ್ವಲ್ಪ ಚ ಹಸಿ ಶುಂಠಿ ಮತ್ತು ಬೆಳ್ಳುಳ್ಳಿ. ಇದನ್ನು ಸ್ವಲ್ಪ ಮಿಕ್ಸಿ ಹಾಕಿ ಇವಾಗ ವಡೆ ಮಾಡೋಣ. ನಾಷ್ಟ ಟಿಫಿನ್. ರು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳಿ. ನಾನು ಮೆಣಸಿನ್ಕಾಯಿ ಹಾಕ್ತಿಲ್ಲ, ಹಸಿಮೆಣಸು, ಅದ್ರ ಬದಲು ಖಾರ ಪುಡಿ ಹಾಕ್ತಿದ್ದೀನಿ. ಯಾಕಂದರೆ ಹಸಿ ಮೆಣಸಿನ್ಕಾಯಿ ಬೇಡ ಅಂತ ಖಾರ ಪುಡಿ ಹಾಕ್ತಾಯಿದ್ದೀನಿ, ಖಾರದ ಪುಡಿ. ಮಿಕ್ಸಿ ಆಯಿತು. ಇವಾಗ ಇದನ್ನು ನೀವು ಪಡ್ಡು ಟೈಪ್ ಆದರೂ ಮಾಡ್ಕೋಬೋದು, ಇಲ್ಲ ಮಕ್ಕಳಿಗೆ ದೋಸೆ ಟೈ ಥರ ಹಾಕ್ಬೋದು, ಹಾಕ್ಕೊಡ್ಬೋದು. ದೋಸೆ ಹಾಕಿದರೆ ಮಕ್ಕಳಿಗೆ ಸ್ವಲ್ಪ ಎಣ್ಣೆ ಹಾಕಿ ಮಾಡಿದ್ರೆಲ್ಲ ಎಷ್ಟು ಚೆನ್ನಾಗಿ ಬರುತ್ತೆ. ಯಾಕಂದರೆ ಮಕ್ಕಳು ಈ ಪಡ್ಡು ವಡೆ ಮಾಡಿದ್ರೆ ಎಣ್ಣೆ ಹೊಸ್ತಾಗುತ್ತಲ್ಲ ಮಕ್ಕಳಿಗೆ, ಹಾಗಾಗಿ ದೋಸೆ ಹಾಕಿದ್ರೆಲ್ಲ ಚೆನ್ನಾಗಿ ಬರ್ತೈತೆ. ನಾನು ಈ ಥರ ಹಾಕಿದ್ದೀನಿ ನೋಡಿ ದೋಸೆನ. ಚಿಕ್ಕ ಚಿಕ್ಕ ದೋಸೆ ಹಾಕ್ಕೊಂಡ್ರೆ ಮಾಡಿಕೊಂಡ್ರೆ ಟೇಸ್ಟ್ ಸೂಪರ್ ಇರ್ತೈತಿ. ಇವಾಗ ಮಳೆ ಬೇರೆ ಎಲ್ಲ, ಮಳೆ ಎಲ್ಲ ನೈಟೆಲ್ಲ ಮಳೆ ಬಂದಿದೆ ನಮಗೆ. ಹಾಗಾಗಿ ಏನಾದರೂ ತಿನ್ನಬೇಕಂತ ಆಸೆ. ಎಣ್ಣೆದು ಎಣ್ಣೆದು ಜಾಸ್ತಿ ತಿನ್ನಬಾರ್ದು, ಆಯಿಲಿ ಫುಡ್ಡು ಅಂತ ತಿನ್ನಲಾರ್ದು ತಿನ್ನಬಾರ್ದು ಅನ್ನೋರಿಗೆ ಈ ಥರ ದೋಸೆ ಹಾಕಿಬಿಟ್ರೆಲ್ಲ ಚೆನ್ನಾಗಿರುತ್ತೆ. ಮಾರ್ನಿಂಗ್ ನಾಷ್ಟ for middle class. Super taste ಇರುತ್ತೆ. ನೀವು ಕೂಡ ಮಾಡಿ ತಿನ್ನಿ ಮನೆಯಲ್ಲಿ. ಬಾಯ್.